ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. Welcome to Ammu prapancha. ಇವತ್ತು ನಾವು ಬಾಳೆಕಾಯಿಯಿಂದ ಏನು ಅಡುಗೆಗಳು ಮಾಡ್ತಾಯಿದ್ದೀನಿ ಅಂತ ನಾನು ಇವತ್ತು ಹೇಳ್ಕೊಡ್ತಿದ್ದೀನಿ. ಬಾಳೆ ಬಾಳೆಕಾಯಿಯಿಂದ ಅನೇಕ ಅಡುಗೆಗಳು ಮಾಡ್ಬೋದು. ಅದೊಂದು ತಾಲಿ ಥರ ಇವತ್ತು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಟ್ರೈ ಮಾಡಿ. ಚಿಕನ್ನು ಮಟನ್ನು ಯಾರಾದರೂ ಗೆಸ್ಟ್ ಬಂದರು ಏನು ಮಾಡೋಕ್ಕೆ ನನಗೆ ಟೈಮ್ ಸಿಗ್ತಾಯಿಲ್ಲ ಅಂದಾಗ ಈ ಥರ ಏನಾದರೂ ಹೊಸ್ದಾಗಿ ಟ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಹೆಸ್ರು ಕಾಳು ಹುರ್ಕೊಂಡು ಸಾಂಬಾರು ಮಾಡ್ತಾಯಿದ್ದೀನಿ. ಹೆಸ್ರು ಕಾಳು ಇದೆಯಲ್ಲ, ಅದನ್ನು ಹುರ್ಕೋಬೇಕು ಚೆನ್ನಾಗಿ. ಚೆನ್ನಾಗಿ ಹುರ್ದು ನಾವು ಅದಾದಮೇಲೆ ನೀರು ಹಾಕಿ ನೀರನ್ನು ತೊಳೆದ್ಬಿಟ್ಟು ಬೇರೆ ನೀರು ಹಾಕಿ ಅಡುಗೆ ಮಾಡಬೇಕು. ಈಗ ನೀರು ಹಾಕಿದ್ದೀನಲ್ಲ, ಅದು ನೀರು ತೊಳೆದು ಹಾಕ್ಬಿಟ್ಟು ಮತ್ತೆ ಬೇರೆ ನೀರು ಹಾಕಿ ಅದನ್ನು ಮುಚ್ಚಿ ಎರಡು ಮೂರು ವಿಸಿಲ್ ಬರ್ಸ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು, ಒಂದು ಸತಿ ಟ್ರೈ ಮಾಡಿ. ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಇದು ಮಸಾಲೆ ಇದೆಯಲ್ಲ, ಸ್ವಲ್ಪ ಮೆಣಸು, ಜೀರಿಗೆ, ಅಕ್ಕಿ, ಮೆಂತೆ ಅಷ್ಟನ್ನು ಹುರಿದು ಒಂದು ಬಾಟಲಲ್ಲಿ ಹಾಕಿಟ್ಟಿದ್ದೀನಿ. ಅದನ್ನು ಒಂದೆರಡು ಸ್ಪೂನ್ ಹಾಕಿದ್ದೀನಿ. ಇದನ್ನು ರುಬ್ಕೋಬೇಕು. ಇದನ್ನು ರುಬ್ಬಿ ಮತ್ತು ಕಾಯಿ ಟೊಮೊಟೊ ಬೇರೆ ನಾವು ಕುಯ್ದಿಟ್ಟಿರ್ತೀವಲ್ಲ, ಅದನ್ನು ಕಾಯಿ ಟೊಮೊಟೊ ಸ್ವಲ್ಪ ಕಾಯಿ ಒಂದು ಎರಡು ಮೂರು ಟೊಮೊಟೊ ಅಷ್ಟೇ ಸಾಕಾಗುತ್ತೆ ಸಾಂಬಾರಿಗೆ. ಈ ಸಾಂಬಾರು ಒಂದು ಐದಾರು ಜನಕ್ಕೆ ಸಾಕಾಗುತ್ತೆ. ಹಾಗಾಗಿ ಇದನ್ನು ಎರಡು ರುಬ್ಬಾಗಾಯಿತು, ಸಾಂಬಾರಿಗೆ ರೆಡಿ ಆಯಿತು. ಬಾಳೆಕಾಯಿ ಕೂಡ ನಾನು ಕಟ್ ಮಾಡಿ ಇಟ್ಟಿದ್ದೀನಿ ಸಣ್ಣ ಸಣ್ಣದಾಗಿ. ಇವಾಗ ಆಯಿತು ಇದು. ಮತ್ತು ಬಾಳೆಕಾಯಿ ಕೂಟು, ಅದಕ್ಕೂ ಕೂಡ ನಾನು ಅದು ಬೇಯೋವರೆಗೂ, ಕಾಳು ಬೇಯೋವರೆಗೂ ಅದಕ್ಕೂ ಕೂಡ ರೆಡಿ ಮಾಡ್ಕೊಳ್ಳೋದಂತ ರೆಡಿ ಮಾಡ್ಕೊಡ್ತಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕೊಳ್ಳೋದ. ಕಾಯಿ ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಂಡು ಅದನ್ನು ಅಷ್ಟು ರುಬ್ಕೋಬೇಕಾಗುತ್ತೆ. ಅದರಲ್ಲಿ ಅಷ್ಟರಲ್ಲಿ ಕಾಳೆಲ್ಲ ಬೆಂದಿದೆ. ಅದಕ್ಕೆ ನಾವು ಈ ಮಸಾಲೆ ಹಾಕೊಳ್ಳೋದ. ಫಸ್ಟು ರುಬ್ಬಿದ್ವಲ್ಲ ಆ ಮಸಾಲೆ ಹಾಕಿ, ಹಸಿಮೆಣ್ಸಿನ ಪುಡಿ, ಒಂದು ಸ್ವಲ್ಪ ಅರಿಶಿನದ ಪುಡಿ ಇಷ್ಟನ್ನು ಹಾಕಿ ಕುದಿಯೋಕ್ಕೆ ಬಿಡೋದ. ಇದು ಕುದ್ದಿದ ತಕ್ಷಣ ನಾವು ಇದಕ್ಕೆ ಬಾಳೆಕಾಯಿ, ಟೊಮೊಟೊ, ಕಾಯಿ ಏನು ರುಬ್ಬಿದ್ದೀವಿ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಯುವಾಗ ಬಾಳೆಕಾಯಿ ಹಾಕಿ ಲಿಡ್ ಕ್ಲೋಸ್ ಮಾಡಿ ಎರಡು ಮೂರು ವಿಸಿಲ್ ಬರ್ಸ್ಕೊಂಡ್ರೆ ಅಷ್ಟೇ ಸಾಕು, ಬೆಂದೋಗುತ್ತೆ. ಆಮೇಲೆ ಒಗ್ಗರಣೆ ಮಾಡ್ಕೊಳ್ಳೋಣ ಸಾಂಬಾರಿಗೆ.
ಮತ್ತು ಇದು ಪಲ್ಯಕ್ಕೆ ಬೇಕಲ್ವಾ, ರುಬ್ಬಕ್ಕೆ ರೆಡಿ ಮಾಡಾಯಿತು ನಾವು. ಇವಾಗ ಬಾಳೆಕಾಯಿ ಇದೆಯಲ್ಲ, ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಈಗ ಅರ್ಧ ಗಂಟೆ ಮುಂಚೆ ನಾನು ಕಡಲೆಬೇಳೆ ಇದೆಯಲ್ಲ ಅದನ್ನು ನೆನೆ ಹಾಕಿದ್ದೀನಿ ನಾನು. ನೀವು ಕೂಡ ಒಂದು ಅಡುಗೆ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೇ ಅದನ್ನು ನೆನೆ ಹಾಕಿ ಅಷ್ಟೇ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಕಡಲೆಬೇಳೆ ಹಾಕಿ ಮಾಡಿದ್ರು, ಕಡಲೆಕಾಳು ಹಾಕಿದ್ರೂ ಚೆನ್ನಾಗಿರುತ್ತೆ, ಕಡಲೆಬೇಳೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಇದನ್ನು ನಾವು ಇವಾಗ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗ್ತಿದೆ ಪ್ಲೀಸ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇದ್ದೀನಿ. ಯಾರೂ ಕೂಡ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಾ ಇದ್ದೀರಿ, ಪ್ಲೀಸ್ ನಮ್ಮನ್ನು ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ಒಳ್ಳೆ ವಿಡಿಯೋನು ಹಾಕ್ತೀನಿ ನಾನು. ನೀವು ಸಪೋರ್ಟ್ ಮಾಡಿದ್ರೆ ನನಗೂ ಸ್ವಲ್ಪ ಇನ್ಸ್ಪಿರೇಷನ್ ಆಗುತ್ತೆ. ಪ್ಲೀಸ್ ನನಗೂ ಕೂಡ ಸಪೋರ್ಟ್ ಮಾಡಿ, ವಿಡಿಯೋ ಮಾಡ್ತೀನಿ. ನನ್ನ ಮಾತಲ್ಲಿ ಏನಾದರೂ ಸ್ವಲ್ಪ ಮಿಸ್ಟೇಕ್ ಆದರೆ ಹೇಳಿ, ನಾನು ಅದನ್ನು ಸರಿ ಮಾಡ್ಕೋತೀನಿ. ಇದನ್ನು ರುಬ್ಬಾಯಿತು. ಇವಾಗ ಒಗ್ಗರಣೆಗೆ ಒಂದು ಈರುಳ್ಳಿ ಒಂದು ಟೊಮೊಟೊ ಕಟ್ ಮಾಡ್ಕೊಳ್ಳೋಣ. ಒಂದು ಈರುಳ್ಳಿ ಒಂದು ಟೊಮೊಟೊನ ಕಟ್ ಮಾಡಿ ಒಗ್ಗರಣೆಗೆ ಹಾಕಬೇಕು. ಕಟ್ಟಾಯಿತು. ಒಂದು ಚಿಕ್ಕ ಬೇರೆ ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ. ಅದಕ್ಕೆ ಎಣ್ಣೆ ಹಾಕಿ ಈರುಳ್ಳಿ ಮತ್ತು ಟೊಮೊಟೊ ಇದೆಯಲ್ಲ ಹಾಕಬೇಕು. ಕಡಲೆಬೇಳೆ ನೋಡಿ ನೆನೆಸಕ್ಕಿಟ್ಟಿದೆ. ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಆಗಿ ಅದಾದಮೇಲೆ ಟೊಮೊಟೊ ಹಾಕಬೇಕು. ಟೊಮೊಟೊನೂ ಕೂಡ ಸ್ವಲ್ಪ ಸಾಫ್ಟ್ ಆದಮೇಲೆ ಕಡಲೆಬೇಳೆ ನೆನೆ ಹಾಕಿದ್ವಲ್ಲ ಅದನ್ನು ತೊಳೆದು ಅದನ್ನು ಕೂಡ ಹಾಕಿ ಇದು ಮಾಡ್ಕೋಬೇಕು. ಮತ್ತು ಬಾಳೆಕಾಯಿ ಇದೆಯಲ್ಲ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಇದು ಚಪಾತಿ, ದೋಸೆ, ಇಡ್ಲಿ ಮತ್ತು ಅನ್ನಕ್ಕೆ ನಂಚ್ಕೊಳ್ಳೋಕ್ಕೆ ಎಲ್ಲ ಕೂಡ ಚೆನ್ನಾಗಿರುತ್ತೆ. ನಾವು ರುಬ್ಬಿರೋ ಮಸಾಲೆ ಇದೆಯಲ್ಲ ಅದನ್ನು ಹಾಕಿ ಉಪ್ಪು ಹಾಕಿ ಅಷ್ಟೇ, ಮೂರು ವಿಸಿಲ್ ಬರ್ಸ್ಕೊಂಡ್ರೆ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಅಲ್ಟಿಮೇಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ. ಅದು ಸಾಂಬಾರು ಆಯಿತು, ಇವಾಗ ಕೂಟು ಆಯಿತು. ಅದು ವಿಸಿಲ್ ಬರೋವರೆಗೆ ಬೇಗ ಬೇಗ ನಾವು ಬಜ್ಜಿ, ಬಾಳೆಕಾಯಿ ಬಜ್ಜಿ ಮಾಡ್ಕೊಳ್ಳೋಣ. ಅದಕ್ಕೂ ಕೂಡ ಸಿಪ್ಪೆ ಎಲ್ಲ ತೆಗೆದು ಕ್ಲೀನಾಗಿ ಕಟ್ ಮಾಡ್ಕೊಳ್ಳೋಣ.
ತುಂಬ ಚಿಕ್ಕ ಚಿಕ್ಕ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳೋಣ ಬಜ್ಜಿಗೆ. ಅಲ್ಲಲ್ಲೇ ಎಲ್ಲನೂ ಕ್ಲೀನ್ ಮಾಡ್ಕೊಬಿಟ್ರೆ ಅಡುಗೆ ಮಾಡೋದಕ್ಕೂ ನಮಗೆ ಸಹಾಯ ಆಗುತ್ತೆ. ಯಾವಾಗ ಯಾವಾಗ ನಮಗೆ ಟೈಮ್ ಸಿಗುತ್ತೆ ಆವಾಗೆಲ್ಲ ಅಲ್ಲೇ ಕ್ಲೀನ್ ಮಾಡ್ಕೋಬೇಕು. ಮತ್ತು ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಉಪ್ಪು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಅಚ್ಚ ಖಾರದ ಪುಡಿ ಅಷ್ಟನ್ನು ಹಾಕಿ ಬಜ್ಜಿ ಹಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಅದನ್ನು ಆಯಿತು. ಮತ್ತು ಈಗ ಒಗ್ಗರಣೆ ಹಾಕ್ಬಿಡೋದ ಸಾಂಬಾರಿಗೆ. ಒಗ್ಗರಣೆ ಹಾಕ್ಬಿಟ್ರೆ ಎರಡು ರೆಡಿ ಆಗುತ್ತೆ. ಅದಾದಮೇಲೆ ಬಜ್ಜಿ ಮಾಡ್ಕೊಳ್ಳೋಣ. ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು, ಈರುಳ್ಳಿ ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ ಇದು ಸಾಂಬಾರಂತೂ. ಆಯಿತು, ಒಗ್ಗರಣೆ ಹಾಕ್ದ ಮೇಲೆ ಸಾಂಬಾರು ರೆಡಿ. ಸ್ವಲ್ಪ ಫ್ರೈ ಆಗಬೇಕಲ್ವ, ಅದಕ್ಕೆ ವೇಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಒಗ್ಗರಣೆ ಹಾಕಿ ಮುಚ್ಚಿಬಿಟ್ರೆ ಸಾಂಬಾರು ರೆಡಿ. ಇವಾಗ ಒಂದು ಬಾಣಲೆ ಇಟ್ಟು ಎಣ್ಣೆ ಹಾಕಿ ಬಜ್ಜಿ ರೆಡಿ ಮಾಡ್ಕೋಬೇಕು ಅಷ್ಟೇ. ಇಷ್ಟೆಲ್ಲ ಹಾಕ್ಬಿಟ್ಟು ಸ್ವಲ್ಪ ರೈಸ್ ಮಾಡಿ, ಸ್ವಲ್ಪ ಒಂದೆರಡು ಚಪಾತಿ ಮಾಡಿ ಇದ್ರ ಜೊತೆಗೆ ಮಸ್ ರಾತ್ರಿ ಊಟ ಇಷ್ಟು ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನಾವು ಮಾಡಬೇಕು ಅಷ್ಟೇ. ಯಾವುದೇ ಒಂದು ಟ್ರೈ ಮಾಡಿ ನಾವು ಮಾಡ್ತೀನಿ ಅಂದರೆ ಹೊಸ ತಿಂಡಿಗಳಾಗಲಿ, ಹೊಸ ಅಡುಗೆಗಳೇ ಆಗಲಿ, ನಾವು ಹೊಸ ಹೊಸ ರುಚಿನ ಸವಿಬೋದು ಅಲ್ವಾ? ನಾವೇನು ಮಾಡಲ್ಲ, ನನಗೇನು ಬರಲ್ಲ ಅಂದ್ಕೊಂಡಿದ್ರೆ ಏನು ಕೂಡ ಬರಲ್ಲ. ಅದನ್ನು ನಾವು ನೋಡಿ ಕಲಿತು ಒಂದು ಸತಿ ಕೆಡ್ಬೋದು, ಆದರೆ ನಾವು ಕ್ಲೀನಾಗಿ ಒಂದಲ್ಲ ಎರಡು ಸತಿ ನೋಡ್ಕೊಂಡು ಮಾಡಾಗಿದ್ರೆ ಅದೇನೂ ಕೆಡೋಲ್ಲ ಅಡುಗೆಗಳು. ನಾನು ಕೂಡ ಎಷ್ಟೋ ಸತಿ ನೋಡಿ ಯೂಟ್ಯೂಬಿಂದ ಮಾಡಿದ್ದೀನಿ ಅಡುಗೆ, ಯಾವುದೂ ಕೂಡ ಕೆಟ್ಟಿಲ್ಲ ಇದುವರೆಗೂ. ತುಂಬ ಚೆನ್ನಾಗಿ ಬರ್ತಿದೆ ನೋಡಿ. ರೆಡಿ ಆಯಿತು ಸಾಂಬಾರು, ಕೂಟು, ಬಜ್ಜಿ. ಇವತ್ತು ನಮ್ಮ ಮನೆಯವರು ಹೂವು ತಂದಿದ್ದರು, ಅವರೇ ಸೂಜಿಯಿಂದ ಪೋಣಿಸಿ ನನಗೆ ಕೊಡ್ತಾಯಿದ್ದಾರೆ.